ಜಡಗ ಮುಗಳಖೋಡ ಮಠದ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರ 40ನೆಯ ಜನ್ಮದಿನದ ಪ್ರಯುಕ್ತ ಗುರುವಂದನಾ ಕಾರ್ಯಕ್ರಮಕ್ಕೆ ಬಹಳಷ್ಟು ಕಲಾವಿದರು, ಗಾಯಕರು ಆಗಮಿಸ್ತಾ ಇದ್ದಾರೆ. ಅದರಲ್ಲೂ ಕೂಡ ಉತ್ತರ ಕರ್ನಾಟಕ ಭಾಗದ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಮುಗಳಖೋಡ ಮಠ ಅಂದ್ರೆ ಬಹಳಷ್ಟು ಪ್ರಸಿದ್ಧಿಯನ್ನು ಪಡೆದಿದೆ. ಹಾಗಾಗಿ ನಮ್ಮ ಜೊತೆಗೆ ಇವತ್ತು ಜೋಗಿ ಸುನಿತಾ ಅಂದ್ರೆ ಜೋಗಿ ಚಿತ್ರದ ಮೂಲಕನೇ ಬಹಳಷ್ಟು ಪ್ರಸಿದ್ಧಿಯನ್ನು ಪಡೆದಂತಹ ಗಾಯಕರು ನಮ್ಮ ಜೊತೆಗಿದ್ದಾರೆ. ಅವರ ಜೊತೆಗೆ ಮಾತನಾಡ್ಸೋಣ. ಮೇಡಮ್ ನಮಸ್ತೆ, ಹೇಗಿದ್ದೀರಾ ಮೇಡಮ್?
ನಮಸ್ತೆ. ಅದ್ಭುತವಾಗಿದ್ದೀವಿ.
ಉತ್ತರ ಕರ್ನಾಟಕಕ್ಕೆ ಬಂದಿದ್ದೀರಿ, ತಮಗೆ ಮೊದಲನೇದಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಹೌದು, thank you
madam. ಉತ್ತರ ಕರ್ನಾಟಕಕ್ಕೆ ಇದಕ್ಕಿಂತ ಮುಂಚೆ ಬಹಳಷ್ಟು ಸಲ ಬಂದಿದ್ದೀರಾ?
ಬಹಳ ಸಲ ಬಂದಿದ್ದೀನಿ. ಹಿಂದೆ ಈ ಮಠಕ್ಕೆ ಕಾರ್ಯಕ್ರಮಕ್ಕೆ ಹಿಂದೆ ಒಂದು 2 ವರ್ಷದ ಹಿಂದೆ ಬಂದಿದ್ದೆ.
ಮುಗಳಖೋಡದ ಈ ಮಠ ಅಂತ ಹೇಳಿದ್ರೆ ಉತ್ತರ ಕರ್ನಾಟಕದಲ್ಲಿ ಬಹಳಷ್ಟು ಫೇಮಸ್. ತಮ್ಮ ಅಭಿಪ್ರಾಯಗಳನ್ನ ಮಠದ ಬಗ್ಗೆ ಹೇಳೋದು?
ಮಠದ ಬಗ್ಗೆ ನನಗೆ ತುಂಬ ಗೌರವ ಇದೆ. ನಾನು ಅಪ್ಪಾಜಿಯವ್ರನ್ನ ಭೇಟಿ ಮಾಡಿದ್ದೀನಿ ಲಾಸ್ಟ್ ಟೈಮ್ ಭೇಟಿ ಮಾಡಿದಾಗ. ನನಗೆ ಅವ್ರ ಬಗ್ಗೆ ವಿಶೇಷವಾದ ಪ್ರೀತಿ ಏನಂದರೆ ಸಾಮಾಜಿಕ ಕಳಕಳಿ, ವಿದ್ಯಾಭ್ಯಾಸ ಇರ್ಬೋದು. ನಾನು ಅವತ್ತು ಕಾರ್ಯಕ್ರಮದಲ್ಲಿ ನೋಡ್ತಿದ್ದೆ, ಸುಮಾರು ಬಡ ಮಕ್ಕಳಿಗೆ ಧನ ಸಹಾಯ ಮಾಡಿರ್ಬೋದು ಅಥವಾ ಓದೋಕ್ಕೆ ಎಂಕರೇಜ್ ಮಾಡಿರ್ಬೋದು. ಅದ್ರ ಬಗ್ಗೆ ಎಲ್ಲ ನಂಗೆ ಬಹಳ ಗೌರವ ಇದೆ ಮಠದ ಬಗ್ಗೆ.
ಎಸ್, ಇನ್ನು ಉತ್ತರ ಕರ್ನಾಟಕದಲ್ಲಿಯೂ ಕೂಡ ಇತ್ತೀಚೆಗೆ ಏನಂತ ಹೇಳಿದ್ರೆ ಸಾಮಾಜಿಕ ಮಾಧ್ಯಮಗಳು ಬಂದ ಮೇಲೆ ಬಹಳಷ್ಟು ಗಾಯಕರಿದ್ದಾರೆ. ಉತ್ತರ ಕರ್ನಾಟಕದ ಗಾಯಕರ ಬಗ್ಗೆ ಹೇಳೋದಾದ್ರೆ?
ನನಗೆ ಸುಮಾರು ಜನ ಗೊತ್ತಿದ್ದಾರೆ ಉತ್ತರ ಕರ್ನಾಟಕದ ಗಾಯಕರ ಬಗ್ಗೆ. ನಮ್ಮ ರಿಯಾಲಿಟಿ ಶೋನಲ್ಲಿ ಸುಮಾರು ನಮ್ಮ ಸೂರ್ಯಕಾಂತ್ ಆಗಿರಬಹುದು, ನಮ್ಮ ಸುನಿಲ್ ಆಗಿರ್ಬೋದು, ಸುಮಾರು ಜನ ಉತ್ತರ ಕರ್ನಾಟಕದ ಕಡೆಯಿಂದ ಬಂದಿದ್ದಾರೆ. ಆ್ಯಂಡ್ ಈ ಒಂದು ಮಣ್ಣಿನ ಗುಣನೇ ಹಂಗಿದೆ ಅನ್ಸುತ್ತೆ. ಬಹಳ ತುಂಬ ಚೆನ್ನಾಗಿ ಹಾಡ್ತಾರೆ. ಅದನ್ನು ಬೆಳೆಸ್ಕೊಂಡು ಹೋಗೋದು ಅವ್ರ ಕೈನಲ್ಲಿದೆ ಅಷ್ಟೇ ನಾನು ಹೇಳೋದು.
ಕೊನೆಯದಾಗಿ ಡಾಕ್ಟರ್ ಮುರುಘರಾಜೇಂದ್ರ ಅವರ ಗುರುವಂದನಾ ಕಾರ್ಯಕ್ರಮ ಇದೆ, ಇದರ ಒಂದು ಆಯೋಜನೆ ಮಾಡಿದಂಥವರಿಗೆ ಹೇಳೋದಾದ್ರೆ?
ಇವತ್ತು ನನಗೆ ಆ್ಯಕ್ಚುಲಿ ನಾನು ತುಂಬ ಅದೃಷ್ಟವಂತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಇಂಥ ಒಂದು ಸುದ್ದಿನ ದಿವಸ ನಮ್ಮ ತಂಡದ ಕಾರ್ಯಕ್ರಮ ಕೊಟ್ಟಿರೋದು. ಆ್ಯಂಡ್ ಇವತ್ತು ವಿಶೇಷ ಏನಂದರೆ ನಾವು ರೈತರ ಬಗ್ಗೆ ಕಾರ್ಯಕ್ರಮವನ್ನು ಕೊಡಲಿಕ್ಕೆ ಬಂದಿದ್ದೀವಿ. ಇವತ್ತು ಜೈ ಕಿಸಾನ್ ಅನ್ನೋ ಒಂದು ಅದ್ಭುತವಾದ ಕಾರ್ಯಕ್ರಮ ಇದೆ, ಸಂಯೋಜನೆ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಇವತ್ತು ಗೀತೆಗಳನ್ನು, ಶರೀಫರ ತತ್ವಪದಗಳು, ಆಮೇಲೆ ಭಾವಗೀತೆಗಳು, ಜಾನಪದ ಗೀತೆಗಳು, ಒಂದಿಷ್ಟು ಕನ್ನಡ ಚಿತ್ರಗೀತೆಗಳು, ರೈತರಿಗೆ ಸಂಬಂಧಪಟ್ಟ ಗೀತೆಗಳನ್ನು ಇವತ್ತು ಹಾಡ್ತಿದ್ದೀವಿ.
ಒಟ್ಟಿನಲ್ಲಿ ಡಾಕ್ಟರ್ ಮುರುಘರಾಜೇಂದ್ರ ಅವರಂದ್ರೆ ಜೈ ಜವಾನ್, ಜೈ ಕಿಸಾನ್, ಜೈ ಶಿಕ್ಷಣ, ಜೈ ವಿಜ್ಞಾನ ಅನ್ನುವಂತಹ ಬಹಳಷ್ಟು ಎಲ್ಲ ಅಂದ್ರೆ ಎಲ್ಲ ರಂಗದಲ್ಲಿಯೂ ಕೂಡ ಮುಂದುವರಿಬೇಕು ಅಂತ ಹೇಳಿ ಅವರು ತಮ್ಮ ಒಂದು ಶ್ರಮವನ್ನ ಹಾಕ್ತಾ ಇದ್ದಾರೆ. ಈಗ ಜೈ ಕಿಸಾನ್ ಅಂತ ಹೇಳಿದ್ರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಬಹಳಷ್ಟು ಪ್ರಸಿದ್ಧಿಯನ್ನು ಪಡೆದಿರುವಂಥದ್ದು. ಅಂದ್ರೆ ಕಿಸಾನ್ ಅಂದ್ರೆ ಈ ಬೆಳಗಾಂ ಆಗಿರ್ಬೋದು, ಬಾಗಲಕೋಟೆ ಜಿಲ್ಲೆ ಆಗಿರ್ಬೋದು, ರೈತರು ಬಹಳಷ್ಟು ಶ್ರಮವನ್ನ ಪಡ್ತಾರೆ. ಆ ರೈತರಿಗೋಸ್ಕರ ಅವರು ಹಮ್ಮಿಕೊಂಡಿದ್ದಾರೆ. ಅವರ ಒಂದು ಶ್ರಮದ ಬಗ್ಗೆ ಹೇಳ್ಬೋದು.
ಸರ್, ಅವರಿರೋದ್ರಿಂದಲೇ ನಾವೆಲ್ಲ ಇರೋದು ಸರ್. ನಿಜ ಹೇಳಬೇಕು ಅಂದ್ರೆ ಅವ್ರ ಅನ್ನದಾತರು, ನಾವು ಇರೋದ್ರಿಂದ ನಾವಿವತ್ತು ಚೆನ್ನಾಗಿದ್ದೀವಿ. ಅವ್ರಿಗೆ ದೇವರು ಹೆಚ್ಚಿನ ಆಯುಸ್ಸು ಆರೋಗ್ಯನ ಕೊಡಬೇಕು, ಅವರ ಶ್ರಮಕ್ಕೆ ತಕ್ಕ ಫಲ ಸಿಗಬೇಕು ಅನ್ನೋದು ನನ್ನ.
ಎಸ್, ಒಟ್ಟಿನಲ್ಲಿ ಜೋಗಿ ಸುನಿತಾ ಅವರು ಮುಧೋಳದಲ್ಲಿದ್ದಾರೆ ಇವತ್ತು. ಇನ್ನೇನು ಇವತ್ತು ಹೋಗ್ತಾ ಇದ್ದಾರೆ ಅಂದ್ರೆ ಡಿಸೆಂಬರ್ 1ರಿಂದ ಹಿಡಿದು 3ನೇ ತಾರೀಕಿನ ತನಕವೂ ಕೂಡ ಮುಗಳಖೋಡದ ಡಾಕ್ಟರ್ ಮುರುಘರಾಜೇಂದ್ರ ಮಠದ ಮಹಾಸ್ವಾಮಿಗಳ 40ನೇ ಜನ್ಮದಿನ ಮತ್ತು ಗುರುವಂದನಾ ಕಾರ್ಯಕ್ರಮ ಬಹಳಷ್ಟು ಅದ್ಧೂರಿಯಾಗಿ ನಡೀತಾ ಇದೆ. ತಾವು ಕೂಡ ಅದಕ್ಕೆ ಭೇಟಿ ನೀಡಿ ಬಹಳಷ್ಟು ಕಲಾವಿದರು ಅಲ್ಲಿ ತಮ್ಮ ಒಂದು ಗಾಯನದ ಮೂಲಕ ಆಗಿರ್ಬೋದು, ಕಲೆಗಳ ಮೂಲಕ ಆಗಿರ್ಬೋದು ರಂಗೇರಿಸ್ತಾ ಇದ್ದಾರೆ. ಜೊತೆಗೆ ಸಾಂಸ್ಕೃತಿಕ ಲೋಕವೇ ಅಲ್ಲಿ ಅನಾವರಣಗೊಳ್ಳುತ್ತೆ. ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೊತೆ Mahantesh Hiremath, Run TV News, Mudhol.
ಹಬ್ಬ ಅಂದ್ರೆ ಚಂದ ಚಂದದ ಬಟ್ಟೆಗಳನ್ನ ಕೊಳ್ಳೋದು ಎಲ್ಲರಿಗೂ ಆಸೆ. ಹಾಗಾದ್ರೆ ಅಲ್ಲಿ ಇಲ್ಲಿ ಯಾಕೆ ಹೋಗ್ತೀರಾ? ಬೆಸ್ಟ್ ಬಟ್ಟೆಗಳಿಗಾಗಿ ಬನ್ನಿ ಅನುಪಮ ಕಲೆಕ್ಷನ್ಸ್ಗೆ. ಎಲ್ಲಾ ಖರೀದಿಯ ಮೇಲೆ ಪಡೆಯಿರಿ 30% ಡಿಸ್ಕೌಂಟ್. ಎಲ್ಲಾ ತರಹದ branded suiting, shirting, fancy sarees, readymade men's wear, ladies wear, kids wear, under garments, ಮದುವೆಯ ಕಲೆಕ್ಷನ್ಸ್ ಹಾಗೂ ಎಲ್ಲಾ ಬಟ್ಟೆಗಳು ಕೈಗೆಟುಕುವ ದರದಲ್ಲಿ ಲಭ್ಯ. ದೀಪಾವಳಿಯ ಸಂಭ್ರಮ ಮತ್ತಷ್ಟು ಹೆಚ್ಚಿಸಲು ಇಂದೇ ಭೇಟಿ ನೀಡಿ ಅನುಪಮ ಕಲೆಕ್ಷನ್ಸ್, ರನ್ನ ಸರ್ಕಲ್, ತಳೆವಾಡ ಟವರ್ಸ್, ಯುವರಾಜ ಬಾರ್ ಮತ್ತು ರೆಸ್ಟೋರೆಂಟ್ ಹಿಂದಗಡೆ, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.